ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಎರಡು ಮೂರು ಮಹತ್ವದ ಸುದ್ದಿಗಳಿವೆ, ನಾನು ಆ ಕುರಿತು ಮಾತನಾಡಬೇಕು. ಸೊ ಗೊತ್ತಿಲ್ಲ ಎಷ್ಟು ಸಮಯ ಅಭಾವ ಇರುತ್ತೆ, ನಾನೊಂದು 15ರಿಂದ 20 ನಿಮಿಷದ ಒಳಗಡೆ ಮಾತನಾಡಿ ಮುಗಿಸ್ಬೇಕು. ಆದ್ದರಿಂದ ಕೆಲವೊಮ್ಮೆ ಕೆಲವೊಂದು ವಿಚಾರಗಳ ಬಗ್ಗೆ ಮಾತನಾಡೋಕ್ಕೆ ಸಾಧ್ಯ ಆಗಲ್ಲ. Anyway, I will try. ಆದಷ್ಟು ಹೆಚ್ಚು ವಿಚಾರಗಳ ಬಗ್ಗೆ ಮಾತನಾಡಿ ತಮಗೆ ತಲುಪಿಸೋದಕ್ಕೆ ನಾನು ಯತ್ನ ಮಾಡ್ತೀನಿ. ಮೊದಲನೇದು, ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್, ಇದು ಬಹಳ ಮುಖ್ಯವಾದ್ದು. ಮೂಡಾ ಗೊತ್ತಿದೆ ನಿಮಗೆ. ಸೊ ಸಿದ್ದರಾಮಯ್ಯನವರ ಶ್ರೀಮತಿಯವರಿಗೆ ದಟ್ ಅವರ ಏನು ಲ್ಯಾಂಡ್ ಏನಿದೆ, ಭೂಮಿ ಏನಿದೆ, ಅದು ಅವರಿಗೆ ಬಂದದ್ದು, ದಾಸಿ ಅವರ ಸಹೋದರ ಕೊಟ್ಟಿದ್ದು, ಅದಾದಮೇಲೆ ಅತಿ ದೊಡ್ಡ ಹಗರಣ ಅನ್ನೋ ಹಾಗೆ ಅದು ಪ್ರತಿಬಿಂಬಿತ ಆಗಿತ್ತು. ಸೊ ಅವರಿಗೆ ಕೊಟ್ಟಂಥ ಸೈಟ್ಗಳೇನಿವೆ, ಇದು ಅತಿ ದೊಡ್ಡ ಭ್ರಷ್ಟಾಚಾರ ಅನ್ನುವಂತೆ ಪ್ರತಿಬಿಂಬಿಸಲಾಗಿತ್ತು. ಸೊ ಈ ವಿಚಾರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತೀವ್ರ ರೂಪದ ಚರ್ಚೆಗೆ ಗ್ರಾಸವನ್ನು ಒದಗಿಸಿದ್ದು. ಭಾಳಷ್ಟು ಸಂದರ್ಭದಲ್ಲಿ ನಮ್ಮ ಮಾಧ್ಯಮಗಳು ಸಿದ್ದರಾಮಯ್ಯನವರಿಗೆ ಸಂಕಷ್ಟ, ಸಿದ್ದರಾಮಯ್ಯ ಹೊರಟರು, ಅವ್ರ ಕತೆ ಮುಗದೇ ಹೋಯಿತು, ಈ ರೀತಿ ಪ್ರೊಪಗಂಡ ಜರ್ನಲಿಸಮ್ ಏನಿದೆ ಅದು ನಡೀತಾ ಹೋಯಿತು. ಈಗ ಸುಪ್ರೀಂ ಕೋರ್ಟ್ ಒಂದು ಡಿಸಿಷನ್ ಕೊಟ್ಟಿದೆ. ಅದು ಸಿ that ಅವರ ಸಿದ್ದರಾಮಯ್ಯನವರ ಶ್ರೀಮತಿಯವರಿಗೆ ಸಂಬಂಧಪಟ್ಟ ಹಾಗೆ ಇಡಿಯನ್ನು ಹಾಜರಾಗಬೇಕು ಅಂತ ನೋಟಿಸ್ ಅದು ಹೈಕೋರ್ಟ್ ತೀರ್ಮಾನ ಕೊಟ್ಟಿತ್ತು. ಅದನ್ನು ಇಡಿ ಪ್ರಶ್ನಿತ್ತು ಸುಪ್ರೀಂ ಕೋರ್ಟ್ನಲ್ಲಿ, ತಮ್ಮ ಮುಂದೆ ಹಾಜರಾಗಬೇಕು ಅಂತ. ಸೊ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕೆಲವೊಂದು ಭಾಳ ಮಹತ್ತರ ಅಬ್ಸರ್ವೇಷನ್ ಮಾಡಿದೆ. ಈ ಅಬ್ಸರ್ವೇಷನ್ನಿಂದ ಇಡಿಯನ್ನು ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸಲಾಗುತ್ತೆ ಎನ್ನುವ ಒಂದು ಆರೋಪ ಇತ್ತಲ್ಲ, ಆ ಆರೋಪಕ್ಕೆ ಪುಷ್ಟಿ ದೊರಕಿದೆ. ಭಾಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ, ನಿಮ್ಮ ರಾಜಕೀಯ ಹೊಡೆದಾಟಗಳು, ಜಗಳಗಳನ್ನು ಅಲ್ಲಿಟ್ಕೊಳ್ಳಿ, ಆದರೆ ಒಂದು ಇಡಿ ಅಂತ ಸಂಸ್ಥೆಯನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳೋದಿದೆಯಲ್ಲ, that is not correct, ಅದು ಸರಿಯಾದುದಲ್ಲ. ಅಂದರೆ ಇಡೀ ಪ್ರಕರಣ ರಾಜಕೀಯಕ್ಕಾಗಿ ಇದನ್ನು ಬಳಸಿಕೊಳ್ಳಲಾಗಿದೆ, ಇಡಿಯನ್ನು ರಾಜಕೀಯ ಕಾರಣಕ್ಕಾಗಿ ಬಳಸಿಕೊಳ್ಳಲಾಗಿದೆ. ಇದು ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್. ಈ ಒಂದು ಆ ಪೀಠದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಇದ್ದರು. ಸೊ ಅದರಿಂದ ಇದನ್ನು ಸಿದ್ದರಾಮಯ್ಯನವರಿಗೆ ಜಯ, ಅವರ ಶ್ರೀಮತಿಯವರಿಗೆ ಜಯ, ಇನ್ನೊಂದು ಮತ್ತೊಂದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರ You see that central ಏಜೆನ್ಸಿಗಳನ್ನು ರಾಜಕೀಯ ಸೇಡು ತೀರಿಸಿಕೊಳ್ಳುವುದಕ್ಕೆ ಹೇಗೆ ಬಳಸ್ಕೊತಾ ಇದೆ? ಈ ಪ್ರಶ್ನೆಗಳ ಬಗ್ಗೆ ಮಾಧ್ಯಮ ಮಾತನೇ ಆಡ್ತಾ ಇಲ್ಲ. ಇಡಿಯನ್ನು ರಾಜಕೀಯಕ್ಕಾಗಿ ಬಳಸಿಕೊಳ್ಳಲಾಗ್ತಾ ಇದೆ, ಸಿಬಿಯನ್ನು ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನುವ ಮಾತನ್ನು ಹೇಳಬೇಕಾದವ್ರು ಯಾರು? ಮಾಧ್ಯಮ ಈ ದಿಸೆಯಲ್ಲಿ ಮಾತನಾಡಲ್ಲ. ಮಾಧ್ಯಮ ಇಡಿಯ ಮತ್ತು ಕೇಂದ್ರ ಸರ್ಕಾರದ ಏಜೆಂಟರಂತೆ ಕೆಲಸ ಮಾಡುತ್ತೆ. ಆ ಮೂಲಕ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಮತ್ತು ಅವರ ಶ್ರೀಮತಿಯವರು ಪಾಪ ಎಂದೂ ಹೊರಗಡೆ ಬಂದವರಲ್ಲ ಹೆಣ್ಮಗಳು, ಅವರಿಗೆ ಅವರ ಸಹೋದರ ಯಾರೋ ಇದಾಗಿ ಗಿಫ್ಟ್ ಕೊಟ್ಟು ಭೂಮಿ ಅದರಲ್ಲಿ ಮೂಡ ಇದು ಬರ್ತಾ ಇತ್ತು. ಸೊ 50-50 ಅನುಪಾತ, 50 ಅನುಪಾತ ಅಂತೆ. ಎಸ್, 13 ಸೈಟ್ ಎಷ್ಟೋ ಸೈಟನ್ನು ಕೊಡಲಾಗಿದೆ. ಸೊ ಅಷ್ಟು ಕೊಟ್ಟಿದ್ದು ಸರಿನಾ ತಪ್ಪ ಅನ್ನೋದು ಬೇರೆ, ಆ ನಿಯಮ ಸರಿನಾ ತಪ್ಪ ಅನ್ನೋದು ಬೇರೆ. I don't discuss about that. ಆದರೆ ಭೂಮಿ ಕಳೆದುಕೊಂಡವ್ರಿಗೆ ಕೊಡಬೇಕು ಅನ್ನುವುದು ಅವ್ರು ಯಾವುದು ಅಕ್ವೈರ್ ಮಾಡ್ಕೋತಾರೆ ಆ ನಿಯಮದಂತೆ ಕೊಡಲಾಗಿತ್ತು. ಇಲ್ಲಿ ಅದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅನ್ನುವುದಕ್ಕೂ ಕೂಡ ಯಾವುದೇ ಒಂದು ಸಾಕ್ಷ್ಯ ಕೂಡ ದೊರಕಿರಲಿಲ್ಲ. ಅವ್ರ ಪತ್ರ ಬರೆಯೋದಾಗಲಿ, ಹೇಳೋದಾಗಲಿ, ಪ್ರೆಷರ್ ಹಾಕೋದಾಗಲಿ, ನನ್ನ ಹೆಂಡತಿ ಯಾವುದೂ ಇಲ್ಲ, ಯಾವುದೂ ಸಿಕ್ಕಿಲ್ಲ. But still ED try its best, ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನ ಇದು ಮಾಡಬೇಕು. ಅದಕ್ಕೆ ಪೂರಕವಾಗಿ ಮಾಧ್ಯಮಗಳಿಂದ ಭಾಳ ಸಂದರ್ಭ ಹೇಳ್ತೇನೆ, ಸಿದ್ದರಾಮಯ್ಯ ಕಡೆ ಒಂಥರ ಎವರ್ಷನ್ ಇದೆ ಅವರಿಗೆ, ಮಾಧ್ಯಮಕ್ಕೆ. ಅವರು ನೋಡಿದ್ರಾಗಲ್ಲ. ಅದು ಯಾಕೆ ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ. ಆ ಮನಸ್ಥಿತಿ ಇದೆಯಲ್ಲ, ಸೊ ಅದು ಸಾಧಾರಣವಾಗಿ ನಮ್ಮ ಮಾಧ್ಯಮಕ್ಕೆ ದಲಿತ ಹಿಂದುಳಿದ ವರ್ಗಗಳ ನಾಯಕರನ್ನ ಕಂಡ್ರೆ ಒಂದು ರೀತಿ ಎವರ್ಷನ್ ಇರುತ್ತೆ. ಆ ಮಾಧ್ಯಮಕ್ಕೊಂದು ಮಡಿವಂತಿಕೆ ಇದೆ, ಬ್ರಾಹ್ಮಣಿಕಲ್ ಅಪ್ರೋಚ್ ಇದೆ. ಇದೆಲ್ಲ ಭಾಳ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಸೊ ಅದರಿಂದ ಅವ್ರು ಕಂಡ್ರಲ್ಲ, ಅವರಿಗೆ ಏನಾದರೂ ಕಾಯ್ತಾ ಇತ್ತು. ಆದ್ದರಿಂದ ಎಸ್, ಈಗ ಇದು ಸುಪ್ರೀಂ ಕೋರ್ಟ್ ಈ ತೀರ್ಪು ಏನು ಬಂದಿದೆ, ಇದು ಬಹಳ ಮುಖ್ಯವಾದ್ದು. ಮತ್ತು ಈ ಮೂಡಾ ವಿಚಾರದಲ್ಲಿ ಸತತವಾಗಿ ಏನು ನಡೆಸ್ತಾ ಬಂತು, ಇದರ ಹಿಂದೆ ರಾಜಕೀಯ ಕಾರಣ ಇದೆ ಅನ್ನೋದು it has been proved. ನಾವು ರಾಜಕೀಯ ಸೇಡಿದೆ, ಇಡಿಯನ್ನು ಆ ಕಾರಣಕ್ಕಾಗಿ ಬಳಸಿಕೊಳ್ಳಲಾಗಿದೆ ಅನ್ನೋದು ಈಗ ಪ್ರೂವ್ ಆಗಿದೆ. It is the most important thing. So ಇದು ಪ್ರಶ್ನೆ ನಮಗೂ ಒಂದು ಮಾಧ್ಯಮದ ಬಗ್ಗೆ. ಮಾಧ್ಯಮಗಳು ಮಾಧ್ಯಮಗಳು ಯಾವ ರೀತಿ ವರ್ತನೆ ಮಾಡ್ತಾ ಇವೆ ಅನ್ನೋದಕ್ಕೆ ಲೇಟೆಸ್ಟ್ ಆಗಿ ಧರ್ಮಸ್ಥಳದ ವಿಚಾರ. ಧರ್ಮಸ್ಥಳದಲ್ಲಿ ಏನು ಅಲ್ಲಿ ಸರಣಿ ಹತ್ಯೆಗಳು ನಡೆದಿವೆ, ಅತ್ಯಾಚಾರಗಳು ನಡೆಸಿ ಹತ್ಯೆ ಮಾಡಲಾಗಿದೆ, ಅವರನ್ನು ಹೋಗ್ಬಿಟ್ಟು ಭಾಳಷ್ಟು ಜನ ಹೆಣ್ಣು ಮಕ್ಕಳನ್ನು ಭೂಮಿಯ ಸಿದಟ್ಟೊಳಗೆ ಹೂತಾಕಲಾಗಿದೆ, ಇಂಥ ಆರೋಪಗಳು ಬಂದವು. ಸೊ ಇಂಥ ಏನೇನೋ ನಡೀತಾ ಇದೆ, ನೇತ್ರಾವತಿ ನದಿಯಲ್ಲಿ ಹೆಣಗಳು ತೇಲಿ ಹೋದವು ಅನ್ನೋದು ಬರ್ತಾ ಇತ್ತು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ You see that ಏನು ನಿಜ ಏನು ಹೊರಗೆ ಬರ್ತಾ ಇಲ್ಲ. ಈಗ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ನಾನೇ ಹೂತು ಹಾಕಿದ್ದಾನೆ ಅಂತ ಹೇಳಿದೆ. ಈ ವಿಚಾರವನ್ನು ಮಾಧ್ಯಮ ಹೇಗೆ ತೆಗೆದುಕೋಬೇಕಾಗಿತ್ತು? ಈ ವಿಚಾರದಲ್ಲಿ ಮಾಧ್ಯಮ, ಬಹಳಷ್ಟು ಮಾಧ್ಯಮಗಳು ಯಾವ ರೀತಿ ವರದಿ ಮಾಡಬಾರದು ಅನ್ನುವುದಕ್ಕೆ ಉದಾಹರಣೆಯಾಗುವುದು. ಸೊ ನೀವು ಗಮನಿಸ್ತಾ ಹೋಗಿ, ಕೆಲವು ಮಾಧ್ಯಮಗಳು ವೀರೇಂದ್ರ ಹೆಗ್ಗಡೆಗೆ ಸಂಬಂಧಪಟ್ಟಿರೋದ್ರಿಂದ ಈ ವಿಚಾರನ ಸಂಪೂರ್ಣವಾಗಿ ಬೈಕಾಟ್ ಮಾಡಿದೆ. ನಾನು ನಿನ್ನೆನೂ ಕೂಡ ಇದನ್ನ ಮೆನ್ಷನ್ ಮಾಡಿದ್ದೆ ನನ್ನ ಫೇಸ್ಬುಕ್ನಲ್ಲಿ. ಸೊ TV9 number 1 ಚಾನಲ್ನ ಅಪ್ರೋಚ್ ಅವರಿಗೆ, ಯು ಸಿ, SIT ತನಿಖೆಗೆ ಘೋಷಣೆ ಮಾಡಿದ್ದೇನಿದೆ ಅದು ಅವರಿಗೆ ಇಷ್ಟ ಆಗಿಲ್ಲ. ಆದ್ದರಿಂದ ಆ ಸುದ್ದಿಯನ್ನು ಹತ್ತಿಕ್ಕುವ ಬಗೆ ಹಾಗೆ ಅಂದರೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡದೇ ಇರೋದು, ಅದನ್ನು ತಗೊಳ್ಳೇ ಇರೋದು. ನಿನ್ನೆ ನಾನು ರಾತ್ರಿವರೆಗೆ ನೋಡಿದೆ ಏನಾದರೂ ಇದು ಬರುತ್ತಾ ಅಂತ. ಕೆಲವು ವಾಹಿನಿಗಳು ಅದನ್ನು ಭಾಳ ಸೀರಿಯಸ್ ಆಗಿ ತಗೊಳ್ಳೋದು. ಒಂದು ನನಗೆ ಇದಾಯಿತು, ನ್ಯೂಸ್ 18 ಅದನ್ನು ಭಾಳ ಚೆನ್ನಾಗಿ ತಗೊಳ್ತು, ಪಬ್ಲಿಕ್ TV ಭಾಳ ಚೆನ್ನಾಗಿ ತಗೊಳ್ತು. You see that covered it, ಭಾಳಷ್ಟು ಚೆನ್ನಾಗಿ ಕವರ್. ಆದರೆ TV9 ಏನಿದೆ ಅದರ ಅಪ್ರೋಚ್, ಅದರ ದಾರಿ. ಸೊ ಅದರ ಜೊತೆಗೆ ಸುವರ್ಣ ನ್ಯೂಸ್ ಈ ವಿಚಾರವನ್ನು ತೆಗೆದುಕೊಂಡರೂ ಕೂಡ ಅವರ ಅಪ್ರೋಚ್ ಭಾಳ ಸ್ಪಷ್ಟವಾಗಿತ್ತು. ಏನು ಅಂತಂದರೆ, ವೀರೇಂದ್ರ ಹೆಗ್ಗಡೆ ಏನಿದ್ದಾರೆ, ವೀರೇಂದ್ರ ಹೆಗ್ಗಡೆಯ ರಕ್ಷಣೆ ಮಾಡಬೇಕು ಅನ್ನುವ ರೀತಿಯಲ್ಲಿ. ಅಂದರೆ ಇವರ ಎಲ್ಲರ ಸಮಸ್ಯೆ ಇರುವುದು ಎಲ್ಲಿ ಅಂತಂದರೆ, ನಾನು ಆ ಸುದ್ದಿ ಕವರೇಜ್ ಬಗ್ಗೆ ಬರ್ತೀನಿ. ಸಮಸ್ಯೆ ಇರುವುದೆಂದರೆ ಧರ್ಮಸ್ಥಳ ಕ್ಷೇತ್ರವೇ ಬೇರೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬನೇ ಬೇರೆ ಅಂತ. ಇವರು ತಳಕಾಕುವುದೇನು ಅಂದರೆ, ವೀರೇಂದ್ರ ಹೆಗ್ಗಡೆ ಕುಟುಂಬದ ಮೇಲೆ ಏನಾದರೂ ಆರೋಪ ಬಂದರೆ ಇದು ಧರ್ಮಸ್ಥಳವನ್ನು ಮಂಜುನಾಥ, ಅಣ್ಣಪ್ಪ ಭೂತ ಎಲ್ಲರಿಗೂ ಮಾಡುವ ಅವಮಾನ ಇವರು ಹತ್ತಿಕ್ಕಲಾಗ್ತದೆ. Those are different issues. ಇದನ್ನು ಒಪ್ಪಿಕೊಳ್ಳುವುದಕ್ಕೆ ಇವ್ರು ಯಾರು ಸಿದ್ಧ ಇಲ್ಲ. ಇವತ್ತು ಸುವರ್ಣ ನ್ಯೂಸ್ ಡಿಸ್ಕಷನ್ಗಳಲ್ಲೂ ಅಷ್ಟೇ, they are not ready, they are mixing it up. Veerendra Heggade, you see that ಅವರ ಕುಟುಂಬದವರು ಮಾಡಿರಬಹುದಾದ ಆರೋಪ ಇದೆ ಅಂತ ಹೇಳೋದಕ್ಕೂ ಅವ್ರು ಸಿದ್ಧರಿಲ್ಲ. ಅವರು try to safeguard his interest. ಅದಕ್ಕೆ ತಳಕಾಕೋದು ಹೇಗೆ ಅಂದರೆ, ಸೊ ವೀರೇಂದ್ರ ಹೆಗ್ಗಡೆಯವರೇ ಮಂಜುನಾಥನ ಪ್ರತಿನಿಧಿ. ಮಂಜುನಾಥ ಅಂದರೆ ವೀರೇಂದ್ರ ಹೆಗ್ಗಡೆ ಅಲ್ಲ, ಮಂಜುನಾಥ ಬೇರೆ, ವೀರೇಂದ್ರ ಹೆಗ್ಗಡೆ ಬೇರೆ. ವೀರೇಂದ್ರ ಹೆಗ್ಗಡೆ ಓನ್ಲಿ ಆಡಳಿತಾಧಿಕಾರಿ ಅಲ್ವಾ. ಅವರ ಕುಟುಂಬಕ್ಕೂ ಹಿಂದೂ ದೇವತೆಗಳು, ಹಿಂದೂ ಅವರು they are Jains. ಜೈನರಿಗೂ ಹಿಂದೂಗಳಿಗೆ ಏನು ಸಂಬಂಧ ಇದೆ? ಈಗ ಜೈನರು ಹೋಗ್ಬಿಟ್ಟು ಆ ದೇವಸ್ಥಾನ ನೋಡ್ಕೊತಿದ್ದಾರೆ ಅಂದರೆ ನಾಳೆ ಇನ್ಯಾರೋ ಮುಸ್ಲಿಮರು ನೋಡ್ಕೊಂಡಿದ್ರೆ ಸುಮ್ಮನೆ ಇರ್ತೀರ ನೀವು? ಅಲ್ವಲ್ಲ. ಸೊ ಅದರಿಂದ they are ಅವ್ರು ನೋಡ್ಕೊಳ್ಳೋದಕ್ಕೆ ಅದಕ್ಕೂ ನನ್ನ ಆಕ್ಷೇಪ ಇಲ್ಲ. I don't say no, ಅದನ್ನು ನಾನು ಹೇಳಲ್ಲ. ಆದರೆ ಸಿ, ನಾವು ಮಂಜುನಾಥನನ್ನು ನಂಬುವುದು ಬೇರೆ, ಆ ಕ್ಷೇತ್ರದ ಮಹಿಮೆ ಬಗ್ಗೆ ಮಾತನಾಡೋದು ಬೇರೆ, ವೀರೇಂದ್ರ ಹೆಗ್ಗಡೆಯವರು ಬೇರೆ.
ಈ ವ್ಯತ್ಯಾಸವನ್ನು ಮರೆಮಾಚ್ತಾ ಈ ಆರೋಪಗಳ ಬಗ್ಗೆ ಮಾತನಾಡುವಾಗ ಅದನ್ನು ನೀವೆಲ್ಲಿ ಟ್ಯಾಗ್ ಮಾಡ್ತೀರಿ? ಮಂಜುಳಾದಲ್ಲಿ ಟ್ಯಾಗ್ ಮಾಡ್ತೀರಿ. ಆ ಮೂಲಕ ಯಾರು ಇದನ್ನು ಈ ಆರೋಪವನ್ನು ನಡೆಸಿರಬಹುದೋ ಅವರ ರಕ್ಷಣೆಗೆ ಒಂದು ಯತ್ನ ನಡೀತಿದೆ ಅನ್ನುವ ಅನುಮಾನ ಬರುವ ಹಾಗೆ. ಇದರ ಕವರೇಜ್, ನಾನು ಕವರೇಜ್ ಬಗ್ಗೆ ಹೇಳಿದೆ. ಇಡೀ ಇದನ್ನು ಕವರೇಜಲ್ಲಿ ಕನ್ನಡದ ಕೆಲವು ಪತ್ರಿಕೆಗಳಲ್ಲಿ, ಈ ಕೆಲವು ಪತ್ರಿಕೆಗಳು ಕೂಡ ಇದನ್ನು that neglect ಮಾಡೋದಕ್ಕೆ ಯತ್ನ ಮಾಡ್ತಿದ್ವು ಅಂತ. ಅಂದರೆ ಭಾಳ ಸ್ಪಷ್ಟವಾಗಿ ಮಾಧ್ಯಮದಲ್ಲಿ ಒಂದು ಇದು ಕಾಣ್ತಾ ಇತ್ತು. ಒಂದು ಸುದ್ದಿಯನ್ನು ಸುದ್ದಿಯಾಗಿ ಕೊಡುವುದಕ್ಕೆ ಟ್ರೈ ಮಾಡ್ತಾ ಇರೋದು, ಇನ್ನೊಂದು ಸುದ್ದಿಯನ್ನು ಇಂಟರ್ಪ್ರಿಟ್ ಮಾಡೋದಕ್ಕೆ ತಮಗೆ ಬೇಕಾದಾಗ ಇಂಟರ್ಪ್ರಿಟ್ ಮಾಡೋವಂಥದ್ದು. That second category. ಮೂರನೇ ಕೆಟಗರಿ, ಅದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸ್ಬಿಡು, ಆ ಸುದ್ದಿನೇ ತಗೊಳ್ಳೋದು. ನಾನು ಸುದ್ದಿ ತಗೊಳ್ಳಿ ಟಿವಿನೇ, ನಾನು ಆ ಸುದ್ದಿ ತಗೊಳ್ಳೋದೇ ಇಲ್ಲ. ಅಂದರೆ ಒಂದು ಸುದ್ದಿ ಏನಿದೆ, ಭಾಳ ಪತ್ರಿಕೋದ್ಯಮದ ಮೂಲಭೂತ ಪಾಠ ಅಂತಂದರೆ ಒಂದು ಹಾರ್ಡ್ ನ್ಯೂಸ್ ಅಂತ. ಆ ಸುದ್ದಿಯನ್ನು ನೀವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಅದನ್ನು ತೆಗೆದುಕೋಬೇಕು, ಅದನ್ನು ಇಂಟರ್ಪ್ರಿಟೇಷನ್ ಬದಲು ಮಾಡ್ಬೋದು, ಇಂಟರ್ಪ್ರಿಟೇಷನ್ ಬೇರೆ ಮಾಡ್ಬೋದು, ನಂತರದ ಇಂಟರ್ಪ್ರಿಟ್ ಮಾಡಿ. ಆದರೆ ಇವತ್ತು ಹಾರ್ಡ್ ನ್ಯೂಸು ಇಂಟರ್ಪ್ರಿಟೇಷನ್ ನ್ಯೂಸ್ ಆಗಿ ಬದಲಾಗಿದೆ. ಅದನ್ನು ನಾನು ಸರಳವಾಗಿ ನಿಮ್ಗೆ ಹೇಳ್ತೀನಿ. ಈಗ ಯಾವುದೋ ಒಂದು ಒಬ್ಬರು ಮಾತನಾಡ್ತಿರ್ತಾನೆ ಅಂತ ಇಟ್ಕೊಳ್ಳಿ. ಸೊ ಆ ವ್ಯಕ್ತಿಗೆ ಮಾಧ್ಯಮವೇ ಸೇರಿಸುವ ವಿಶೇಷಗಳು, ಕಳ್ಳನೂ ಸುಳ್ಳನೂ ಅಯೋಗ್ಯನಾದಂಥ ABC ಅನ್ನೋದು ಬೇರೆ, ABC A ಅಥವಾ B ಅಥವಾ C ಹೀಗೆ ಹೇಳ್ದ ಅನ್ನೋದು ಬೇರೆ. ನೀವು ಹೀಗೆ ಹೇಳಿದ ಅನ್ನೋದನ್ನೇ ಹೇಳ್ಬಿಟ್ಟು ನಂತರ ಅವನು ಕಳ್ಳನಾಗಿದ್ದಾನೆ ಅನ್ನೋ ಆರೋಪ ಇದೆ ಅಂದರೆ ಬೇರೆ. ಆದರೆ ನೀವು ಹೇಳುವಾಗಲೇ ನಿಮ್ಮ ವಿಶೇಷಣವನ್ನು ಅಲ್ಲಿ ಬರೆಸ್ತೀರಿ, ಆವಾಗ ಹಾರ್ಡ್ ನ್ಯೂಸ್ ಅನ್ನೋ ಸತ್ತೋಗ್ಬಿಡುತ್ತೆ. ಇದು ಒಂದು ಇದೆ, ಹಾರ್ಡ್ ನ್ಯೂಸ್ ತಲುಪಿಸದೇನೆ ಇರೋದು ಒಂದು, ಹಾರ್ಡ್ ನ್ಯೂಸನ್ನು ತಮಗೆ ಬೇಕಾದಂತೆ ಇಂಟರ್ಪ್ರಿಟ್ ಮಾಡುವುದು ಇನ್ನೊಂದು. ಇದು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ನಾನು ಈ ಸುದ್ದಿಯನ್ನೇ ತಲುಪಿಸಲ್ಲ. ಆದ್ದರಿಂದ ಸೊ ಇಡೀ ಈ ಹಗರಣ ಇದೆ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಬಹುದೊಡ್ಡ ಉದಾಹರಣೆ, ಹೇಗೆ ನೀವು ವರದಿಯನ್ನು ಮಾಡಿಕೊಡೋದು ಅಂತ. ಫಸ್ಟ್ ಕೆಲಸ ಏನು ಗೊತ್ತಾ, ನೀವು ಸುದ್ದಿಯನ್ನು that ಜನರಿಗೆ ನನ್ನ ಅನುಭವ ಒಂದು ಹೇಳ್ತೀನಿ ನಾನು. ಸೊ ನಾನು ಸಮಯ ವಾಹಿನಿಯಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭ ಅದು. ಆ ಸಮಯ ವಾಹಿನಿಯೇ ಅವಾಗದು ಸತೀಶ್ ಜಾರಕಿಹೊಳಿಯವರಿದ್ದಾಗ ಅದು ನನಗೆ ವಹಿಸ್ಕೊಟ್ಟಿದ್ರು, ನಾನು ನಡೆಸ್ತಾ ಇದ್ದೆ. ನಂತರ you see that Murugesh ನಿರಾಣಿಯವರು ಆ ಚಾನಲನ್ನು ತೆಗೆದುಕೊಂಡರು. ಅವರು ತೆಗೆದುಕೊಂಡ ಮೇಲೆ, ಮುರುಗೇಶ್ ನಿರಾಣಿಯವರು ಆ ಚಾನಲನ್ನು ತೆಗೆದುಕೊಂಡ ಮೇಲೆ ರನ್ ಮಾಡಬೇಕಾದ್ರೆ ನಾನು ಕೆಲವು ಕಾಲ ಇದ್ದೆ. ಆವಾಗ ಸೊ ಒಂದು Yadiyoorappa ನವರನ್ನು ಟೀಕಿಸಿ ಕುಮಾರಸ್ವಾಮಿಯವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು, ಜಾಡಿಸ್ಕೊಟ್ಟಿದ್ದರು. ನಾನು ಸಮಯ ವಾಹಿನಿಯಲ್ಲಿ ಆ ಸುದ್ದಿಯನ್ನು ಬಿತ್ತರಿಸಲಾಯಿತು, ಬಿತ್ತರಿಸಿದೆ ನಾನು.
ಅವತ್ತೇ ಸಂಜೆ ನನಗೆ ನಿರಾಣಿಯವರು ಫೋನ್ ಮಾಡಿದ್ರು, ಮುರುಗೇಶ್ ನಿರಾಣಿಯವರು. ಏನು ಸಾರ್, ನಮ್ಮ ಸಾಹೇಬರಿಗೆ ಬೈದಿರುವ ಸುದ್ದಿ ಬಂದಿದೆ, ಚಾನಲ್ ನಮ್ಮದು, ಕುಮಾರಣ್ಣ ಬೈದಿದ್ದನ್ನು ಹಾಕ್ಬಿಟ್ಟಿದ್ದೀರಿ. ನಾನು ಅವ್ರಿಗೆ ಮಾತು ಹೇಳಿದೆ, ಸಾರ್, ಈ ಒಂದು ಕುಮಾರಸ್ವಾಮಿ ಮಾಡಿರುವ ಟೀಕೆ ಏನಿದೆ ಅದನ್ನು ನಾವು ಹಾಕದೇ ಇದ್ದರೂ ಉಳಿದ ಚಾನಲಲ್ಲಿ ಹಾಕ್ತಾರೆ, ನಾವು ಉದ್ದೇಶಪೂರ್ವಕವಾಗಿ ಆ ಸುದ್ದಿಯನ್ನು ಮುಚ್ಚಿಟ್ಟಿದ್ದೇವೆ ಅಂತಾಗುತ್ತೆ, ಅದು ಅಪರಾಧ. ನಾನು ಮುಚ್ಚಿಡೋಕ್ಕೆ ಅದನ್ನು ಇಂಟರ್ಪ್ರಿಟ್ ಮಾಡಲ್ಲ. ನಾನು ಕುಮಾರಸ್ವಾಮಿ ಆರೋಪ ಮಾಡಿದ್ದು ಸರಿಯಾ ತಪ್ಪ ಅದ್ಭುತ ಈ ರೀತಿ ಮಾತನಾಡಲ್ಲ, ಆ ರೀತಿ ಸುದ್ದಿ ಹಾಕಲ್ಲ. ಸುದ್ದಿ ನೇರವಾಗಿ ಕುಮಾರಸ್ವಾಮಿಯವರು ಈ ಆರೋಪ ಮಾಡಿದ್ದಾರೆ ಅಂತ ಹೇಳುವುದರಲ್ಲಿ ತಪ್ಪಿಲ್ಲ. ಸುದ್ದಿಯನ್ನು ಹಶಪ್ ಮಾಡಬಾರದು ಅಂತ ಹೇಳಿದೆ. ಸೊ ಅದು ಅವರಿಗೆ ಬೇಸರ ಆಯಿತು. ಅವ್ರು ನನಗೆ ಹೇಳಿದ್ರು, ಇಲ್ಲ ಸರ್ ನೋಡಿ, ಈಗ ಭಾಳ ಇವರು ಯಡಿಯೂರಪ್ಪನವ್ರ ಮಕ್ಕಳಿಗೆ ಭಾಳ ಬೇಜಾರಾಗಿದೆ ಈ ಸುದ್ದಿಯನ್ನು ಹಾಕಿದ್ದಕ್ಕೆ, ಈ ಚಾನಲ್ ನಮ್ಮದಾದ್ದರಿಂದ ಇದನ್ನು ಹಾಕಬಾರ್ದಾಗಿತ್ತು, ಯಡಿಯೂರಪ್ಪನವ್ರಿಗೆ ಬೈದಿದ್ದು. ಸೊ ವಿಜೇಂದ್ರ ಅವರಿಗೆ ಬೇಜಾರಾಗಿದೆ, ಯು ಸಿ that ಅವರ ಮಕ್ಕಳಿಗೆ ಬೇಜಾರಾಗಿದೆ, ಒಂದು ಕೆಲಸ ಮಾಡಿ ಅಂತ ಅಂದರು. ಏನಂತ ಕೇಳಿದೆ ನಾನು. ಸರ್, ಒಂದು ದಯವಿಟ್ಟು ಅವರ ಮಕ್ಕಳಿಗೆ ಫೋನ್ ಮಾಡಿಬಿಟ್ಟು ಸಾರಿ ಅಂತ ಹೇಳಿ ಅಂತ ನಾನು ಹೇಳಿದೆ. ಸಾರಿ ಅಂತ ಹೇಳಲ್ಲ ಸರ್ ನಾನು. ನಾವು ಹಾಕಿರೋ ಯಾವುದೋ ಸುದ್ದಿಯಿಂದ ಬೇಸರ ಆಗಿದೆ ಅಂದರೆ ಒಂದು ವಿಷಾದ ಬೇಕಾದ್ರೆ ವ್ಯಕ್ತ ಮಾಡೋ, ಅದು ಅವರಿಗಲ್ಲ. ಯಡಿಯೂರಪ್ಪನವ್ರಿಗೆ ಬೇಸರ ಆದರೆ ಸಾರ ನಿಮ್ಮ ನಿರಾಣಿಯವ್ರ ಚಾನಲ್ ಇದು, ಸುದ್ದಿ ಬಂದಿದ್ದು ನಿಮ್ಗೆ ಬೇಜಾರಾಗಿದೆ, ಸಾರಿ ಏನೋ ಹಾಕಿದ್ದೀವಿ, ಸಾರಿ ಅಂತ ಹೇಳಲ್ಲ. ಅವರ ನೋವಿಗೆ ವಿಷಾದ ಹೊರತು ಸುದ್ದಿ ಹಾಕಿದ್ದಕ್ಕಲ್ಲ, ಸುದ್ದಿ ಹಾಕಲೇಬೇಕಾಗಿತ್ತು ಅಂತೇಳಿ. ನಿರಾಣಿಯವರು ಹೇಳಿದರು, ಸರ್ ಕಷ್ಟ ಆಗುತ್ತೆ ನಮಗೆ ಹಿಂಗಾಗ್ಬಿಟ್ರೆ, ಅವರಿಂದ ನಮ್ಗೆ ತೊಂದರೆ ಆಗುತ್ತೆ ಸರ್. ಅವಾಗ ಅವರು ಸಚಿವ ಸಂಪುಟದಲ್ಲಿದ್ದರು, ಅವರು ಸರ್ಕಾರ. ನಾನು ಹೇಳಿದೆ, ಹಾಗಾದರೆ ಸರಿ ಸರ್, ನಾನು ಹೊರಟೋಗ್ತೀನಿ, ನಾನು ನಿಮಗೆ ತೊಂದರೆ ಆಗಿ ಮಾಡ್ಬೇಕು ನಾನಿಲ್ಲ, ಆದರೆ ನಾನು ಈ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ನಾನು ಕುಮಾರಸ್ವಾಮಿಯವರು ಯಡಿಯೂರಪ್ಪನವರ ಸುದ್ದಿಯನ್ನು ಬೈದಿರೋ ಸುದ್ದಿಯನ್ನು ಹಾಕಬೇಕಾದ್ದು ಒಬ್ಬ ಪತ್ರಿಕೋದ್ಯಮಿಯಾಗಿ ನನ್ನ ಕೆಲಸ, ಹಾಕಲೇಬೇಕು ನಾನು. ಚಾನಲ್ ನಿಮ್ಮದಾಗಲಿ ಇನ್ನೊಬ್ರದ್ದಾಗಲಿ ಒಂದು ಸಂಬಂಧ ಇಲ್ಲ. ಪತ್ರಿಕೋದ್ಯಮಿಯಾಗಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇಂಟರ್ಪ್ರಿಟ್ ಮಾಡಿ ನಾನೇ ಬೈದರೆ ಯಡಿಯೂರಪ್ಪನವ್ರು ತಪ್ಪು. ಹೌದಪ್ಪ, ಅವ್ರ ಚಾನಲ್ ಹೋಗಿ ಕೂತ್ಕೊಂಡು ಬೈದ, ನಾನು ಬೈದಿಲ್ಲ, ಆ ಸುದ್ದಿಯನ್ನು ಹಾಕಿದ್ದೀನಿ. ಸೊ ಅದಾದಮೇಲೆ ಆಗಿದೆ ನಮ್ಗೆ ಕಷ್ಟ ಆಗುತ್ತೆ ಸರ್, ನೀವು ಹೊರಡ್ಬೋದು ಅನ್ನೋ ರೀತಿ ಅವರು ಮಾತಾಡಿದ್ರು. ಸರಿ ಅಂತ ನಾನು ರೆಸಿಗ್ನೇಷನ್ ಕಳಿಸ್ಬಿಟ್ಟು ಹೊರಟೆ. ಈ ನೆನಪನ್ನು ಯಾಕೆ ನಾನು ಈಗ ತಮ್ಮೆದುರು ಹೇಳ್ತಿದ್ದೀನಿ ಅಂದರೆ, ಒಂದು ಸುದ್ದಿಯನ್ನು ಹಾಕುವುದು ಮತ್ತು ಹಾಕದೇ ಇರುವುದೇನಿದೆ ಅದರಿಂದ ಯಾವುದೇ ವ್ಯತ್ಯಾಸ ಆಗದಿರ್ಬೋದು, ಆದರೆ ಹಾಕುವುದು ಮತ್ತು ಹಾಕದೇ ಇರುವುದರಿಂದ ಒಬ್ಬ ಪತ್ರಿಕೋದ್ಯಮಿಯ ಪ್ರಾಮಾಣಿಕತೆ, ನೈತಿಕತೆ ಏನಿದೆ ಅದು ಸ್ಪಷ್ಟ ಆಗ್ತಾ ಹೋಗುತ್ತೆ.
ಆದ್ದರಿಂದ ವೀರೇಂದ್ರ ಹೆಗ್ಗಡೆಯವರ you see that SIT ತನಿಖೆ ಸುದ್ದಿಯನ್ನು ಹಶಪ್ ಮಾಡಿರುವ ಪತ್ರಕರ್ತರು ಏನಿದ್ದಾರೆ, ಅವರು ಪತ್ರಕರ್ತರಾಗುವುದಕ್ಕೆ ನಾಲಾಯಕರು, ಅಯೋಗ್ಯರು. ಸುದ್ದಿಯನ್ನು ಸುದ್ದಿಯಾಗಿ ತೆಗೆದುಕೊಳ್ಳೋದೇನಿದೆ, ಸೊ ಅದು ಅಪಾಯಕಾರಿಯಾದದ್ದು. ಅಂಥವ್ರು ಪತ್ರಿಕೋದ್ಯಮದಲ್ಲಿ ಇರೋದಕ್ಕೆ ಮ್ಯಾನೇಜ್ಮೆಂಟ್ ಅಂತ ಒತ್ತಾಯ ಮಾಡಿದರೆ ಅವಾಗ ಕೆಲಸ ಬಿಟ್ಟು ಹೋಗಬೇಕು. ನಾನು ಉದಾಹರಣೆ ಇದೆ, ನಾನು ಮಾಡಿದ್ದೀನಿ ಸಮಯ ವಾಹಿನಿಯಲ್ಲಿದ್ದಾಗ. ಆದ್ದರಿಂದ ನಾನು ಅಥಾರಿಟೇಟಿವ್ ಆಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಸೊ ಈ ಸುದ್ದಿಯನ್ನು ಹಾಕಬಾರ್ದಾಗಿತ್ತು, ಹಶಪ್ ಮಾಡಬೇಕಿತ್ತು, ಕುಮಾರಸ್ವಾಮಿ ಬೈದದ್ದು Yadiyoorappa ನವ್ರನ್ನ ಅಂತ ಹೇಳಿದಾಗ ಆಯಿತು, ಅದು ನಾನು ಮಾಡಿದ್ದು ಸರಿ ಅಂದೆ, ಕೆಲಸ ಬಿಟ್ಟು ಹೋಗು ಅನ್ನೋ ರೀತಿ ಮಾತಾಡಿದ್ರು ಬಂದರೆ. ಒಬ್ಬ ನಿಜವಾದ ಪತ್ರಿಕೋದ್ಯಮಿ ಮಾಡಬೇಕಾದ ಹಾಗೆ. ಹಾಗಿದ್ದರೆ ಈ ನಂಬರ್ 1 ಚಾನಲ್ ಅಂತ ಕ್ಲೇಮ್ ಮಾಡ್ಕೊಳ್ಳೋರು ಏನಿದ್ದಾರೆ, ಅವರು ತೀರ್ಮಾನ ತೆಗೆದುಕೊಳ್ಳುವವರು ಯಾರು? Who is taking the decision? He should be responsible. Why? ಒಂದು ಸುದ್ದಿ ಅನ್ನೋದೇನಿದೆ, ನೀವು ಯಾವುದೇ ಮಾನದಂಡವನ್ನು ಇಟ್ಕೊಂಡು ನೋಡಿ, ಧರ್ಮಸ್ಥಳದ ನಡೆದಂಥ ಘಟನೆ ಬಗ್ಗೆ SIT ತನಿಖೆಗೆ ಸರ್ಕಾರ ಆದೇಶಿಸಿರುವುದು ಮಹತ್ವದ್ದು ಮತ್ತು ಐತಿಹಾಸಿಕವಾದದ್ದು. ಎಲ್ಲ ರೀತಿಯ ಒತ್ತಡಗಳ ನಡುವೆ ಈ ಪ್ರಕರಣದ ಸತ್ಯ ಹೊರಗೆ ಬರಲಿ ಅನ್ನುವ ಉದ್ದೇಶದಿಂದ ಸೊ SIT ತನಿಖೆಯ ತೀರ್ಮಾನವನ್ನು ಸರ್ಕಾರ ಪ್ರಕಟಿಸಿದೆ. ಈ ಸುದ್ದಿಯನ್ನು ನಾನು ತೆಗೆದುಕೊಳ್ಳಲ್ಲ ಅಂದರೆ ಅವನ ಪತ್ರಿಕೋದ್ಯಮಿ ಅಲ್ಲ, ಅವನ ಏಜೆಂಟ್, is an agent. ಯಾರು ಏಜೆಂಟ್ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಆದ್ದರಿಂದ ಈ ತೀರ್ಮಾನ ತೆಗೆದುಕೊಂಡು ಇಡೀ ದಿನ ನಿನ್ನೆ ರಾತ್ರಿಯವರೆಗೆ ಸುದ್ದಿಯನ್ನು ಹಶಪ್ ಮಾಡೋಕ್ಕೆ ಟ್ರೈ ಮಾಡಿದ ಚಾನಲ್ಲು ಮತ್ತು ಅದರ ಮುಖ್ಯಸ್ಥರೇನಿದ್ದಾರೆ, ಅವ್ರು ಪತ್ರಿಕೋದ್ಯಮಿ ಆಗೋದಕ್ಕೆ ನಾಲಾಯಕು. ಅವರು ಧರ್ಮಸ್ಥಳಕ್ಕೆ ಹೋಗಿ ವೀರೇಂದ್ರ ಹೆಗ್ಗಡೆಯವರ ಪಾದವನ್ನು ತೊಳೆಯುವ ಕೆಲಸ ಮಾಡಬೇಕು, ಆಯಿತಾ? ಬೇಕಾದರೆ ಅವರಿಗೆ ಕ್ಷೀರಾಭಿಷೇಕ ಮಾಡಲಿ, ನೋ ಇಶ್ಯೂ. ಆದರೆ ಅವರು ಸ್ಥಾನ ಪತ್ರಿಕೋದ್ಯಮಿಯಾಗಿ ಮಾಡಬೇಕಾದ ಕನಿಷ್ಠ ಕರ್ತವ್ಯವನ್ನು ನಿರ್ವಹಿಸದಿರುವ ಅಯೋಗ್ಯರು. ಅವರಿಗೆ ಈ ಪತ್ರಿಕೋದ್ಯಮಿ ಆಗುವ ಯಾವುದೇ ಯೋಗ್ಯತೆ, ಅರ್ಹತೆ ಇಲ್ಲ. ಸೊ ಇದಕ್ಕದ್ದು ಆದ್ದರಿಂದ ನಾನು ಹೇಳುವುದು, ಅದಕ್ಕೆ ನಾನು ಹೇಳಿದೆ, ಕೆಲವು ಕನ್ನಡ ವಾಹಿನಿಗಳಲ್ಲಿ ಚೆನ್ನಾಗಿ ಮಾಡಿದ್ರು, I appreciate that. ನಾನೆಲ್ಲವನ್ನು ಅಬ್ಸರ್ವ್ ಮಾಡಿ ನೋಡೋನಾಗಿ ನ್ಯೂಸ್ 18 ರಾಷ್ಟ್ರ ಮಟ್ಟದಲ್ಲಿ ಅವರು ಮಾಡಿದ್ದೇನಿದೆ, you should appreciate. News 18, India Today ಅಂತ ಚಾನಲ್ಗಳು ಇಶ್ಯೂ ತೆಗೆದುಕೊಳ್ಳದಿದ್ದರೆ ಇದು ರಾಷ್ಟ್ರ ಮಟ್ಟದ ಇಶ್ಯೂನೇ ಆಗ್ತಾ ಇರಲಿಲ್ಲ ಅಲ್ವಾ? ಸೊ ಅದರ ಜೊತೆಗೆ ಇವತ್ತು ಇಡೀ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ you see Dharmendra Hegde, Veerendra Heggade ಅವರು, ಸಾರಿ ಧರ್ಮೇಂದ್ರ ಹೆಗಡೆ ಅಂತಲೇ ಬರುತ್ತೆ, ವೀರೇಂದ್ರ ಹೆಗ್ಗಡೆ ಅವರ ಮಾತು ಏನಿದೆ ಅದನ್ನು ನಾನು ನೋಡಿದೆ, ಕೆಲವು ವಾಹಿನಿಗಳಲ್ಲಿ ಬಂತು. ಅವ್ರು ಇವತ್ತು ಭಾಷಣ ಮಾಡಿದ್ರೆ ಎಲ್ಲ ಮಾತನಾಡ್ತಾರೆ, ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ, ಅಸೂಯೆ ಪಡ್ತಿದ್ದಾರೆ.
ನಮ್ಮನ್ನೇನು ಯಾರು ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಅಸೂಯೆ ಪಡೋದಕ್ಕೆ ಯಾರಿಗ್ಯಾರು ಸಾಧ್ಯನ? ಅವ್ರನ್ನ ಟಾರ್ಗೆಟ್ ಮಾಡಿ, ಅವ್ರದ್ದೇ ಒಂದು ಸಾಮ್ರಾಜ್ಯ, ಯಾರು ಟಾರ್ಗೆಟ್ ಮಾಡೋಕ್ಕಾಗುತ್ತೆ? ಸಾಮಾನ್ಯ ಜನ ಅವ್ರ ಬಗ್ಗೆ ಹೆಸರು ಹೇಳೋದಕ್ಕೆ ಹೆದರ್ತಾರೆ ಆ ಏರಿಯಾದಲ್ಲಿ. That is target ಮಾಡ್ತಿದ್ದಾರೆ. ಸೊ ನಾನು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದೀವಿ, ಇದು ನಾವೆಲ್ಲದಕ್ಕೂ ಮಾದರಿಯಾಗಿದ್ದೀವಿ, ಆದರೆ ನಮ್ಮ ಕಂಡ್ರೆ ಆಗಲ್ಲ, ಆದ್ದರಿಂದ ಇವರಿಗೆಲ್ಲ ನಮ್ಮ ಕಂಡ್ರೆ ಸಿಟ್ಟು, ಇವರು ನಮ್ಮ ವಿರುದ್ಧ ರಾಜಕೀಯ ಮಾಡ್ತಿದ್ದಾರೆ. ಇಂತಹ ಮಾತುಗಳನ್ನು ನಾನು ಒಪ್ಪಲಾರೆ. ವೀರೇಂದ್ರ ಹೆಗ್ಗಡೆಯವರು ಇವತ್ತಾಡಿದ್ದರು, ಅದು ಸರಿಯಾದುದಲ್ಲ, ಯಾರೋ ಅವ್ರನ್ನ ಟಾರ್ಗೆಟ್ ಮಾಡಲ್ಲ. ಆದರೆ ಅಲ್ಲಿ ಹೆಣಗಳು ಬಂದಿವತ್ತು ಒಬ್ಬನು ಹೇಳಿದಾಗ, ಒಬ್ಬ ಅನಾಮಧೇಯ ವ್ಯಕ್ತಿ ನಾನು ಹೂಳಿರುವ ಹೆಣಗಳನ್ನು ತೆಗೆಸಿ ತೋರಿಸ್ತೇನೆ ಅಂತ ಹೇಳಿದಾಗ, ಅಂದರೆ ಅಲ್ಲಿ ಸಮಥಿಂಗ್ ಫಿಶಿ ಏನೋ ಆಗಿದೆ ಅಂತ ಅರ್ಥ ಅಲ್ವಾ? ಮಾಧ್ಯಮಗಳು ನಿಲ್ಲಬೇಕಾದ್ದು ಯಾರ ಜೊತೆಗೆ? ಆತನಿಗೆ ರಕ್ಷಣೆ ಕೊಡೋದಕ್ಕೆ ಆ ಇನ್ಸ್ಪೆಕ್ಟರ್ ರೆಡಿ ಇಲ್ಲ. ಅವನ ಬಗ್ಗೆ ಇವತ್ತು ನೋಡದೇ ಇಲ್ಲ, ಅವನ FIR ಏನೋ ದಾಖಲೆ ಆಗಿದೆ ಆ ಧರ್ಮಸ್ಥಳದ ಇನ್ಸ್ಪೆಕ್ಟರ್ ಮೇಲೆ. ಆ ಹೆಂಡತಿ ಹತ್ರ ಅಯ್ಯೋ ಕೇಳ್ಕೊಂಡು ವರದಕ್ಷಿಣೆ ಇನ್ನೊಂದು ಮತ್ತೊಂದು ಕಾರ್ ಕೊಡಿಸಿ ಅಂತೇಳಿ ಹೆಂಡತಿ ಫೋನ್ ಕಸ್ಕೊಂಡು ಅವಳನ್ನು ಬಡಿದು ಕೈ ಕಾಲೆಲ್ಲ ಗಾಯ ಮಾಡಿಬಿಟ್ಟು ಅವನು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆದ ಪ್ರಕರಣಗಳ ತನಿಖೆ ನಡೆಸೋಕೆ ಹೋದರೆ ಇನ್ನೇನಾಗುತ್ತೆ ಜಗತ್ತಿನಲ್ಲಿ? ಎನಿವೆ, ಸೊ ಬೆಂಗಳೂರಿನ ಚಂದ್ರಾಲಯ ಠಾಣೆಯಲ್ಲಿ ಅವನ ವಿರುದ್ಧ FIR ದಾಖಲಾಗಿದೆ ಅನ್ನೋದು ನೋಡಿದೆ ನಾನು. ಸೊ ಇದನ್ನು ಒಟ್ಟಾರೆಯಾಗಿ ಗಮನಿಸಬೇಕಾದ್ದು, ನೋಡಬೇಕಾದ್ದು ಮಾಧ್ಯಮದ ದೃಷ್ಟಿ ಏನಿದೆ ಅದು ಭಾಳ ಮುಖ್ಯವಾದ್ದು. ಮಾಧ್ಯಮ ಪಾಸಿಟಿವ್ ಆಗಿ ಕೆಲಸವಿದೆ. ಯು ಸಿ, ಹೆಣ್ಣು ಮಕ್ಕಳ ಸಾವು ನಾವು ಅದ್ರ ಪರವಾಗಿಲ್ಲದೆ ಆ ವಿಚಾರನೇ ನಾನು ಇದು ಮಾಡ್ತೀನಿ ಅಂದರೆ that is the horrible situation. ಆದರೆ ಮಾಧ್ಯಮಗಳು ಜಾಗೃತ. ಇವತ್ತು ಹೇಳಿದೆ ನಾನು ಎರಡು ಪ್ರಕರಣಗಳು ಕೂಡ. ನಾನು ಒಂದು ಮೂಡ ವಿಚಾರ ಕೇಳಿದೆ. ನಮ್ಮ ನ್ಯಾಯಾಲಯ ಏನಿದೆ ಸ್ಟಿಲ್ it is powerful. ಈ ದೇಶದಲ್ಲಿ ಜನತಂತ್ರ ಉಳಿಯುವುದಕ್ಕೆ ಸೊ ಸುಪ್ರೀಂ ಕೋರ್ಟ್ನ ಪಾತ್ರ ಬಹಳ ಮುಖ್ಯವಾದ್ದು. ಈ ಪ್ರಕರಣದಲ್ಲಿ, ಮೂಡ ಪ್ರಕರಣದಂತ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಇಂಡಿವಿಜುವಲ್ ಕೇಸ್, ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದಕ್ಕೆ ಯಾವುದೇ ಅಂಶಗಳಿಲ್ಲ. ದುಡ್ಡಿನ ವ್ಯವಹಾರ ಇನ್ನೊಂದು ಮತ್ತೊಂದು ಇರಬೇಕು, ಪ್ರೊಸೆಸ್ದಲ್ಲಿ ಬಿಸಿ ಆಗಿದೆ. ಅದನ್ನು ಒಂದು ರಾಜಕೀಯ ಅಸ್ತ್ರವನ್ನಾಗಿ BJP ಬಳಸ್ತಾ ಇದ್ದು, ED ಬಳಸ್ಕೊಂಡಿದ್ದು, ಇದಕ್ಕೆ ಮಾಧ್ಯಮಗಳೆಲ್ಲ ಸಪೋರ್ಟ್ ಮಾಡಿಬಿಟ್ಟು ಇಡೀ ಸಿದ್ದರಾಮಯ್ಯನವರ ಇಮೇಜನ್ನು ಟಾರ್ನಿಷ್ ಮಾಡಿ ನಾಶ ಪಡಿಸ್ಬೇಕು ಅಂತ. ಒಬ್ಬ ಹಿಂದುಳಿದ ವರ್ಗದ ನಾಯಕ you see that ಮುಖ್ಯಮಂತ್ರಿಯಾಗಿ ಎರಡು ಟರ್ಮ್ ಮಾಡೋದೇನಿದೆ ಅದು ಈ ಮಾಧ್ಯಮಕ್ಕೆ ಸಹಿಸ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಅದು ಎಲ್ಲರೂ ಅನುಭವಿಸ್ತಾರೆ. Not only Siddaramaiah, Devaraj Urs suffered the same thing. Devaraj Urs ಕೊನೆಯವರೆಗೆ ಬಂದದ್ದೇನು, ಬಂಗಾರಪ್ಪ ಸಫರ್ಡ್, ಮೊಯಿಲಿ ಅಂತೂ ಇನ್ನೂ ಸಫರ್ ಆದರು. ಸೊ ಆಲ್ ಈ ಹಿಂದುಳಿದ ವರ್ಗದ ನಾಯಕರುಗಳೇನಿದ್ದಾರೆ ಅವರ ಮೇಲೆ ಮಾಧ್ಯಮ ಟಾರ್ಗೆಟ್ ಮಾಡ್ತಾನೆ ಬಂದಿದೆ. ಆದಷ್ಟು ಹಿಂದುಳಿದ ವರ್ಗದ ನಾಯಕರನ್ನ ಮುಗಿಸ್ಬೇಕು ರಾಜಕೀಯವಾಗಿ.
ಆ ಕೆಲಸವನ್ನು ಮಾಧ್ಯಮ ಮಾಡ್ತಾನೆ ಬಂದಿದೆ. ಅದರ ಲೇಟೆಸ್ಟ್ ಸಿದ್ದರಾಮಯ್ಯ ಉದಾಹರಣೆ ಅಷ್ಟೇ. ಇದಕ್ಕೆ ಸಂಬಂಧಪಟ್ಟ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪೇನಿದೆ ಮೂಡಾದಲ್ಲಿ ಹಿಸ್ಟಾರಿಕ್ ಅಂತ. ಅದರಂತೆ ಧರ್ಮಸ್ಥಳಕ್ಕೆ ವಿಚಾರ ಸಂಬಂಧಪಟ್ಟಾಗ ರಾಷ್ಟ್ರೀಯ ವಾಹಿನಿಗಳು they played very very good role, ಭಾಳ ಅದ್ಭುತವಾಗಿ ಮಾಡಿದೆ. ಬಹುತೇಕ ನ್ಯಾಷನಲ್ ಚಾನಲ್ಗಳು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದ್ದು ಕೂಡ ಇದು SIT ತನಿಖೆವರೆಗೆ ಹೋಗೋದಕ್ಕೆ ಕಾರಣ. ಇನ್ನು SIT ತನಿಖೆ ಹೇಗಾಗುತ್ತೆ, ಏನಾಗುತ್ತೆ, ಈ ಇನ್ನೊಂದು ರೀತಿಯ ಪ್ರಚಾರ ಶುರುವಾಗ್ಬಿಟ್ಟಿದೆ. ಇಬ್ಬರು IPS ಅಧಿಕಾರಿಗಳಿಂದ ಹೊರಗೆ ಬರೋಕ್ಕೆ ಟ್ರೈ ಮಾಡ್ತಿದ್ದಾರಂತೆ, ಬಂದ್ರಂತೆ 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 ಅಂತ. ಅದು ಕನ್ನಡಪ್ರಭ ಪತ್ರಿಕೆಯಲ್ಲಿ ಬರೆದಿದ್ರು, ನೋಡಿದೆ ನಾನು, ಇನ್ನು ಯಾವುದೋ ಒಂದು ಚಾನಲ್ನಲ್ಲಿ ನೋಡಿದೆ. ಇದರ ಉದ್ದೇಶ ಭಾಳ ಸ್ಪಷ್ಟ. ಅಂದರೆ ಒಂದು ಆ ಇಬ್ಬರು ಅಧಿಕಾರಿಗಳು, IPS ಅಧಿಕಾರಿಗಳು ಸೊ ಹೊರಗೆ ಬಂದರು ಇದ್ದರು ಅನ್ನೋದಕ್ಕಿಂತ ಹೊರಗೆ ಬರುವ ವಾತಾವರಣ ಸೃಷ್ಟಿಸುವ ಮೂಲಕ ಅದರ ಒಳಗಡೆ SITಯ ಒಳಗಡೆನೇ ಒಂದು ಸಮಸ್ಯೆ ಉಂಟು ಮಾಡಬೇಕು ಅನ್ನೋದು ಈ ಮಾಧ್ಯಮಗಳ ಉದ್ದೇಶ ಅಂತ ನನಗೆ ಅನ್ಸುತ್ತೆ. ಸೊ that ಕನ್ನಡಪ್ರಭದಲ್ಲಿ ಫಸ್ಟ್ ಇದು ಬಂದಿದ್ದು ಅದೇ, ಅಟ್ಲೀಸ್ಟ್ SIT ಸರಿಯಾಗಿ ಕೆಲಸ ಮಾಡೋಕ್ಕೆ ಕೊಡಬಾರ್ದು. ಅವರಿಬ್ಬರು ಹೊರಗಡೆ ಬಂದರು ಹೊರಗಡೆ ಬಂದರು ಹೊರಗಡೆ ಬಂದರು, ಯಾವುದೇ ಕಾರಣಕ್ಕೆ ಬರ್ಬೋದು ಬಿಡ್ಬೋದು, ಇಂಪಾರ್ಟೆಂಟ್ ಅಲ್ಲ. ಇಬ್ಬರು ಬಂದರೆ ಒಬ್ಬರು ಬಂದರೆ ಇಂಪಾರ್ಟೆಂಟ್ ಅಲ್ಲ. ಇಂಪಾರ್ಟೆಂಟ್ ಯಾವುದು, ತನಿಖೆ ಹೇಗೆ ಮಾಡುತ್ತೆ. ಸೊ ಅವರ ಇಡೀ ಟೀಮಿನ ಮುಖ್ಯಸ್ಥರು, ಅವರು ಒಳ್ಳೆ ಅಧಿಕಾರಿಗಳು. ಅದಿರೋಕ್ಕಿಂತ ತಕ್ಷಣ ನೆಗೆಟಿವ್ ಶುರು ಮಾಡಿಬಿಟ್ಟು ಒಂದು ಅಪಪ್ರಚಾರ ಶುರು ಮಾಡಿ SITಯಿಂದ ಏನೂ ಆಗಲ್ಲ ಅಂದರೆ ಒಳಗಡೆಯಿಂದ SIT ದುರ್ಬಲಗೊಳಿಸ್ತಾ ತನಿಖೆ ಏನಿದೆ ಅದರ ಮೇಲೆ ಪರಿಣಾಮ ಬೀರಿಸಬೇಕು ಅನ್ನುವ ಕಾರಣಕ್ಕಾಗಿ they are playing the game. So Kannadaprabha ಪತ್ರಿಕೆಯಲ್ಲಿ ವರದಿ ಬರೋದಕ್ಕೆ ಅದೇ ಕಾರಣ ಅಂತ ಅನಿಸುತ್ತೆ. ಅವ್ರಿಗೆ ಫ್ರಸ್ಟ್ರೇಟ್ ಆಗ್ತಾ ಇದೆ. SIT ತನಿಖೆ ಮಾಡಿದ್ದು ಭಾಳಷ್ಟು ಪತ್ರಕರ್ತರಿಗೆ ಒಳಗಡೆ ಬೇಸರವನ್ನು ಉಂಟು ಮಾಡ್ತದೆ, ಹೆದರಿಕೆ, ಭಯ. ಹೇಗಪ್ಪ ವೀರೇಂದ್ರ ಹೆಗ್ಗಡೆ ಆ ಕುಟುಂಬ ರಕ್ಷಿಸೋದು ಹೇಗೆ, ನಾವು ಹೇಗೆ ಮಾಡಬೇಕು ಈಗ? SIT ತನಿಖೆ ಮಾಡಿಬಿಟ್ಟು ಯಾರ್ಯಾರೋ ಸಿಕ್ಕಾಕಬಿಟ್ರೆ ಏನು ಮಾಡೋಣ? ಅದರಿಂದ ಇದ್ದ SIT ತನಿಖೆ ಸರಿಯಾಗಿ ನಡೆದಿದ್ದಂಗೆ ಆಗಬೇಕಿದು, we should try that ಅನ್ನುವ ಒಂದು ಇಡೀ ಒಂದು ಷಡ್ಯಂತರದ ಭಾಗವಾಗಿ ಇಂಥ ಸುದ್ದಿಯನ್ನು ಹರಡಲಾಗ್ತಾ ಇದೆ. SIT ಏನಾಗೋದು ಆಗೋದು ಬೇಡ, ಓ ಹೋ ಹಾ, this is the thing. ಇದು ನನಗೆ ಇಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ ಎರಡು ವಿಚಾರಗಳು ತಮ್ಮ ಹತ್ರ ಮಾತನಾಡಿದೆ. ಮಾಧ್ಯಮದ ಪಾತ್ರ ಏನಿದೆ ಮತ್ತು ವರದಿಗಾರಿಕೆ ಏನಿದೆ, ಅದು ಹೇಗೆ ಇನ್ಫ್ಲೂಯೆನ್ಸ್ ಆಗಿ ಒಂದು ಸುದ್ದಿಯನ್ನು ಹತ್ತಿಕ್ಕುವುದಕ್ಕೆ ನಡೆಸುವ ಯತ್ನಗಳು, ಒಂದು ಸುದ್ದಿಯನ್ನು ಅಗತ್ಯಕ್ಕಿಂತ ಹೆಚ್ಚು ಪ್ರಚಾರ ಮಾಡೋದು, ಎರಡರ ಮೂಲ ಉದ್ದೇಶ ಅಷ್ಟೇ. ಮೂಡ ಹಗರಣವನ್ನು, ಮೂಡ ಹಗರಣ ಹೌದು ಅಲ್ವಾ, ಮೂಡ ವಿಚಾರವನ್ನು ಎತ್ತುಬಿಟ್ಟು ಅದನ್ನು ಸತತವಾಗಿ ಸತತವಾಗಿ ಪ್ರಚಾರ ಮಾಡ್ತಾ ಇಸಿ ಟಾರ್ನಿಷ್ ಮಾಡೋಂಥದ್ದು. ವೀರೇಂದ್ರ ಹೆಗ್ಗಡೆ ಅಥವಾ ಧರ್ಮಸ್ಥಳದ ವಿಚಾರವನ್ನು ಹಶಪ್ ಮಾಡಿ ಹಶಪ್ ಮಾಡಿ ಮುಳುಗಿಸ್ಬಿಟ್ಟು ಇದು ಏನು ಆಗಬಾರ್ದು ಅನ್ನೋ ಸ್ಥಿತಿ ಮಾಡಿದ್ದು. ಇದು ನಾಲಾಯಕ ಪತ್ರಿಕೋದ್ಯಮಗಳ ಲಕ್ಷಣ. ಪತ್ರಿಕೋದ್ಯಮ ಆಗೋದು ಅವರು ಅಯೋಗ್ಯರಲ್ಲ, ಇವರು ಬೇರೆ ಕೆಲಸ ಮಾಡ್ಕೊಂಡಿರ್ಬೋದಾಗಿತ್ತು ಇಂಥ ಜನಗಳು.
ಈ ಪತ್ರಿಕೋದ್ಯಮ ಮಾಡೋದಕ್ಕಿಂತ ಅವರು ಇನ್ನೇನೋ ಕೆಲಸ ಮಾಡ್ಕೊಂಡಿದ್ದರೆ ಪತ್ರಿಕೋದ್ಯಮ ಒಳ್ಳೆಯದಾಗ್ತಿತ್ತು, ಸಮಾಜಕ್ಕೂ ಒಳ್ಳೆಯದಾಗ್ತಿತ್ತು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.